ಯಾರೋ ಗಂಡ್ಮಕ್ಳು ಹೊಡಿಬೇಡ್ರಿ, ಅವ್ರ ಮಂದಿ ಅದಾರ ಅವ್ರಿಗೆ. ನೀವು ಯಾಕೆ ಅಟ್ಟದ ಅನ್ಕೋತೀರಿ? ಅಣ್ಣ ನೀ ದಯವಿಟ್ಟು ಕೈ ಮುಗಿತಿ, ಎದೆ ಎದೆ ಬಡ್ಕೋಡು, ಒಳಗಿನ ಗ್ಲಾಸ್ ಹೊಡೆದೈತದ. ಅಲ್ಲ ನಾ ಹೇಳೋದು ಕೇಳ. ಹಾಕು ಹೋದ್ರೆ ತಂಗಿ ಸಿಗುತ್ತಾಳ, ಹೊಳ್ಳಿ ತಂದೆ ತಾಯಿಗೆ ಮಕ್ಕಳು ಸಿಗೋದಿಲ್ಲ.
ಏ ನಮ್ಮಂತ ಹುಡುಗರು ಪಡಿಬೇಕಂದ್ರ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು.
I can't believe this.
ಅದಕ್ಕ ನಮ್ಮ ಹುರುಪೆಚ್ಚ.
ಬರೇ ನಮ್ಮ ನಮ್ಮ ಬೂದ್ಯಾಳದ 1 ಎಕರೆ ಬದುವಿನ ಕಿಮ್ಮತ್ತಿಲ್, ನೀ ಎಟ್ಟ ಮಾತಾಡುತ್ತೋ
ಆ ಮಾವ,
ಅಣ್ಣ. ನೀ ಕುಂದ್ರು ಅಣ್ಣ, ಪ್ಯಾಂಟ್ ಪೂರ ಕಡೆಗೆ ಬಂದದ್ದು.
ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು. ನಮ್ಮ ಹೆಣ್ಮಕ್ಳು,
ಏನವ
ನಮ್ಮ ಹುಲಿಗಳು.
ಇಲ್ಲಿ ಯಾಕದಾವ?
ಮತ್ತೆ ಎಲ್ಲಿರ್ಬೇಕಾಗಿತ್ತು
ಯಾವ್ದಾರ ಕಾಡ್ನ್ಯಾಗ, ಜೂದಾಗ, ಜಂಗಲ್ನ್ಯಾಗ ಇರ್ಬೇಕು ಅವು.
ಮಾವ? ನೀನು
ಮಾವ ಅನಬಾಡ ಅವಿ.
ಕಾಕ,
ಹಾ, ಇನ್ನು ಹಂಗನ್
ಕಾಕ ನೀನು ನಮ್ ಚಿಗೋ ಹತ್ತಿದ್ದಿಲ್ಲ.
ಏನಂತ
ಆ ಅಂದ್ರ ನೀ ಹುಲಿ ಇದಿ, ಸಿಂಹ ಅದಿ, ರಾಣಿ ಇದಿ, ಬಂಗಾರ ಇದಿ ಅಂತ ಅಂತಿದ್ದಿಲ್ಲ ನೀನು?
ನೀ ಅವಂಗ ಯಾಕೆ ಬೆನ್ನತ್ತೆ?
ಅಂದಿಲ್ಲ ನೀ? ಗೊತ್ತಿಲ್ಲ?
ಆಹಾ,
ಆ ನನ್ ಮುಂದ್ ಸುಳ್ಳು ಹೇಳಾತೀನಿ.
ನಾವು ಸುಳ್ಳು ಹೇಳೋ ಮಂದಿ ಅಲ್ಲ, ನಾವು ಜೀವಕ್ಕೆ ಜೀವ ಅಲ್ಲಿ ಕರೆ ಹೇಳೋ ಮಂದಿ, ನಾಡಿನ ಮಂದಿ ಇದು.
ಆ ಮನ್ಯಾಗ ಚಿಗೋರ್ ಹತ್ರ ಬಂದು ನೀನೇ ಬಂಗಾರ, ನೀನೇ ಸಿಂಗಾರ, ನೀನೇ ಎಲ್ಲ ಎಲ್ಲ ಜಗತ್ತು.
ಈಗ ಏ ಬಿಡ ಅವಿ, ಬರ್ಲಿ ಹುಲಿಗಳು ಒಂದ್ಸರಿ ಜೋರ ಚಪ್ಪಾಳೆ. ಇದು ಅಣ್ಣ ನೀ ಯಪ್ಪ ಏನೋ ಅಕ್ಕನಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ಇವರು ಹುಲಿಗಳ ಯಾ ಹೆಂಗೆಲ್ಲ ಕಾಣತ್ತಾರ, ಒಂದೊಂದು ಮುಖಗಳು ಹೆಂಗ ನೋಡು.
ಹಾ ಅವಿ, ನಾಳೆ ಬೆಳಗ್ಗೆ ಭೇಟಿಯಾಗನಿ.
ಯಾಕ
ಒಬ್ಬೊಬ್ಬ ಒಂದೊಂದು ಬೂದಿ ಗಾಡಿ ಇಳ್ತಾರ ಅಂತ ಹುಲಿಗಳು ಅದಾವ ಈ ಏರಿಯಾದಾಗ. ಬರೇ 10 ರೂಪಾಯಿ ಲಿಫ್ಟಿಗೆ ಹಚ್ಕೊಂಡ್ ರೋಡಿಗೆ ಬಂದ್ರ ಅಲ್ಲ ಜೀವನ. 150 ರೂಪಾಯಿದಾಗ ಬೂದಿ ಗಾಡಿ ಇಳುತ್ತಿದ್ವಿ ಒಂದ್ ಸಪೋನೆ ಟೈಮ್ನ್ಯಾಗ.
ನಾವ್ ಒಂದೊಂದು ಲಿಫ್ಟಿಗೆ ಎಷ್ಟು ಬೆಲೆ ಐತಿ ಗೊತ್ತೈತೇನು?
ಎಟ್ಟೈತಿ
5-5 ಸಾವಿರ ರೂಪಾಯಿ ಒಂದೊಂದು ಲಿಫ್ಟಿಗೆ ಮೇಂಟೈನ್ ಮಾಡ್ತೀವಿ ನಾವು ಹೆಣ್ಮಕ್ಳು.
ಅಣ್ಣ? ವಿಚಾರ ಮಾಡ್ರಿ, ನಮ್ಮ ಹುಡುಗರು ವಿಚಾರ ಮಾಡ್ರಿ ನೀವು.
ಯಾಕ?
5-5 ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತಾರಂದ್ರೆ ಎಟ್ಟು ತುಟಿ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಹಲೋ, ನಾವು ತುಟಿ ಹಾಳಾಗ್ಲಿ ಅಂತ ಅಂದ್ಬಿಟ್ಟು.
ಬರೀ 5 ರೂಪಾಯಿದಾಗ ಇಡೀ ಕಾಶ್ಮೀರಕ್ಕೆ ಹೋಗಿ ಬರ್ತೀವಿ ನಾವು.
ಕಾಶ್ಮೀರ ಎಲ್ಲಿ ಯಾವುದು?
ಇಲ್ಲೇ ಪಾನ್ ಶಾಪ್ನಾಗ ಸಿಗುತ್ತೆ ಕನಕನದಲ್ಲೂ ಕೇಸರಿ.
ಅಯ್ಯೋ ಅಷ್ಟು ಅದಕ್ಕೆ ನಿಮ್ ಹಾಲುಗಳು ಒಂದೊಂದು ಚರಂಡಿ ಆಗಿರ್ತಾವು.
ನಿನ್ನ ಹಲ್ ನೋಡು, ಪಾಕಿನ ಕಲ್ಲು ಆಗ್ಯಾವ. ಅವ ನೋಡಿ ಅಟ್ಟು ಹುರುಪಿಗೆ ಎದ್ದ, ಅಣ್ಣ ನಿನ್ನ ಬ್ರ್ಯಾಂಡ್ರ ಯಾವ್ದು ಅಣ್ಣ? ಚಾಯ್ಸ ಇನ್ನ ಮನೆಗೆ ಅದ್ಲ ಹಿಡ್ಸೈತ ಅದು.
ಅಯ್ಯ ಮಾವ, ನೀ ಚಾಯ್ಸ್ ಕುಡ್ದಿ ಇಲ್ಲ?
ನೀ ಯಾವಾಗ ನೋಡಿದೆ
ಅಲ್ಲ, ಜಾಸ್ತಿ ರೋಡ್ ಮ್ಯಾಗ ಅವೇ ಪಾಕೆಟ್ಗಳು ಬಿದ್ದಿರ್ತಾವ,
ಅವಿ? ನೀ ಬಸ್ನೇ ಬರೋಕಾರ ಮೈನ ಬರೇ ಚಾಯ್ಸಿನ ಪ್ಯಾಕೆಟ್ ಆಟ ನೋಡ್ತೇನೆ ನೀ.
ಜಾಸ್ತಿ ಅವೇ ಬಿದ್ದಿರ್ತಾವು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ
ಬಹಳ ಖುಷಿ ರೀ ಇವತ್ತ ಗುಳೇದಗುಡ್ಡ ತಾಲೂಕು ಈ ಒಂದು ಕಾರ್ಯಕ್ರಮಕ್ಕ ನಮ್ಮ ಹುಲಿ ಫೋನ್ ಮಾಡಿದಾಗ ಆಕ್ಚುಲಿ ಡೇಟ್ ಕೊಟ್ಟಿದ್ದಿಲ್ರಿ ನಾನು. ಈ ಭಾಗದ ಕಾರ್ಯಕ್ರಮ ಅಂದಾಗ ಬಹಳ ಖುಷಿಯಿಂದ ಕಾರ್ಯಕ್ರಮಕ್ಕೆ ಬಂದೀನಿ. ಯಾಕಂದ್ರೆ ಇವತ್ತು ನೀವು ಏನು ಜಾನಪದ ಗಾಯಕ ಮೈಲಾರಿ ನೋಡಕತ್ತೀರಿ, ಒಂದ್ ಟೈಮ್ನ್ಯಾಗ ಗುಳೇದಗುಡ್ಡ ಸ್ಟೇಷನ್ಯಾಗ ಎಲ್ಲಾ ಕೆಲಸ ಮಾಡಿ ಇಟ್ಟಂಗಿ ಬಟ್ಟೆಯಾಗ ಎಲ್ಲಾ ಮಾಡಿ ಓಡಿರ್ತಕ್ಕಂಥ ವ್ಯಕ್ತಿ.
ಸಾಧನೆ ಅನ್ನೋದು ಯಾರಪ್ಪನ ಮನೆ ಸೊತ್ತಲ್ರಿ ಅದು. ನೀವು ಸಾಧನೆ ಮಾಡ್ಬೋದು, ಸಾಧಿಸುವಂತ ಛಲ ನಮ್ಮಲ್ಲಿರ್ಬೇಕು. ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ ನಾ.
ಏನದು?
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ.
ಹಾ.
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನ ಹಿಂದ ಬೆನ್ನ ಹತ್ತಾರ.
ಹಾ.
ಮತ್ತ
ಹತ್ತಾರ ಹತ್ತಾರ ನಾವು ಡಾಕ್ಟ್ರು ಇಂಜಿನಿಯರ್ ಇಂತಿಂತವ್ರಿಗೆ ನಾವು ಬೀಳಂಗಿಲ್ಲ, ಇನ್ನ ನಿನ್ನ ನೀವ್ರಿಗೆ ಬೀಳ್ತೀವ ನಾವು.
ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಅನ್ನ ಸಾಂಬಾರ ರೊಟ್ಟಿ ಪಲ್ಯ.
ಅದನ್ನ ಯಾಕೆ ತಿಂತೀರಿ?
ಯಾಕ?
ನೌಕರದವನ್ ಲಗ್ನ ಹಾಕಿನಂದ್ರ ಬರೇ ಬಂಗಾರ ಬೆಳ್ಳಿ ತಿನ್ಬೇಕು ನೀವು.
ಏ ಅದಂಗ ನಾವ್ ರೊಕ್ಕ ಕೊಡ್ತೀವಿ.
ಒಂದ್ ಮಾತು ಹೇಳ್ತೀನಿ ಕೇಳಪ್ಪಿ, ರೈತರು ರೈತರ ಮಕ್ಕಳನ್ನ ಮದುವೆ ಆಗಾಕ ಒಲ್ಲೆ ಅಂದ್ರೆ ನೀವು ನಿಜವಾಗಿ ನೀವು ತಂದೆ ತಾಯಿ ಮಕ್ಕಳಾದ್ರ ರೈತ ಬೆಳೆದ ಅನ್ನ ತಿನ್ನಬಾರ್ದು ನೀವು.
ಹಾ. ಏ ಏ, ಏ, ಮಾವ, ಏನ್ ರೊಕ್ಕ ಕೊಡಂಗಿಲ್ಲ ಏನು?
ಅವೇ ದಯವಿಟ್ಟು ಕೈ ಮುಗಿತೀನಿ, ಅವನ ಸನ್ಯಾಕ ಹೋಗ್ಬೇಡ. ನನಗ ಎದೆ ಡವ ಡವ ಅನ್ನಕತೈತಿ, ಎಲ್ಲಿ ಅದ ಕಳತೈತಿ ಅತ್ತ.
ಯಾಕ? ಅಯ್ಯ ಮಾವ, ಅದು ಒಂದೇ ಹಾಕೊಂಡ್ರಿ.
ಅಣ್ಣ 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 ಅಣ್ಣ, ಏ ಅಣ್ಣ ನೀ ಬಿಡು ಅಣ್ಣ. ಇವ್ರಿಬ್ರು ಕೂಡಿ ಏನ ಗದ್ಲ ಇಡಿಸಪ್ಪ.
Thank you, thank you so much.
Okay, ತುಂಬಾ ಸೊಗಸಾಗಿ ಈ ಗೀತೆಯನ್ನು ಹಾಡಿ ತಮ್ಮೆಲ್ಲರನ್ನ ಹಾಸ್ಯದ ಚಟಾಕಿ ಮೂಲಕ ತಮ್ಮೆಲ್ಲರನ್ನ ನಗೆಗಳಲ್ಲಿ ತೇಲಿಸಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ಆತ್ಮೀಯ ಸಹೋದರಿ ನಮ್ಮ ಗುಮ್ಮಟ ನಗರಿ ವಿಜಯಪುರದ ಲಕ್ಷ್ಮಿ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತಾ.